ಇದು ಗ್ರೋತಿಂಗ್ ಡೇ ಡೇ ಬೈ ಡೇ ಜಾಸ್ತಿ ಇರುತ್ತಣ್ಣ. ಇದು ಗ್ರೋತಿಂಗ್ ಇರಲ್ಲ. ಇದು ಇದು ಮೊಟ್ಟೆ ಇಡುತ್ತೆ. ವರ್ಷಕ್ಕೆ ಏನಿಲ್ಲ ಅಂದ್ರು ನೂರ ಎಂಬತ್ತಿಂದ ನೂರ ಅರವತ್ತು ಮೊಟ್ಟೆ ಇಡುತ್ತೆ dp cross.
ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ, ನನ್ನ ಹೆಸರು ನನ್ನ ಹೆಸರು ಪ್ರಶಾಂತ್ ಅಂತ ಅಣ್ಣ. ಇವಾಗ ನಮ್ಮ ಅಣ್ಣಾರ ಈಗ ಹೇಳಿದ್ರು ನಾಟಿ ಕೋಳಿ ಇದು ಹೆಂಗೆ ಹೆಂಗೆ ಸಾಕಾಣಿಕೆ ಮಾಡಬೇಕು, ಹೆಂಗೆ ಮಾರ್ಕೆಟಿಂಗ್ ಹೆಂಗೆ ಮಾಡ್ಬೇಕಂತ ಎಲ್ಲ ಹೇಳಿದ್ರು. ಅದೇ ತಿ ಅದೇ ರೀತಿ ನಾವು ಡಿ ಪಿ ಕ್ರಾಸನ್ನು ಮಾಡ್ತೀವಿ. dp cross ಯಾಕಂದ್ರೆ ಇದು ಮೀಟ್ ಪರ್ಪಸ್ಸು ಮಾಡ್ಬೋದು, ಎಗ್ ಪರ್ಪಸ್ಸು ಮಾಡ್ಬೋದು.
ಹ್ಮ್ ಹ್ಮ್ ಡಿ ಪಿಗೂ ಮತ್ತೆ ನಾಟಿಗೂ ಏನು ವ್ಯತ್ಯಾಸ ಇರುತ್ತಣ್ಣ?
ಇವಾಗ ನೋಡ್ತಿದ್ರೆ ಅಣ್ಣ, ಇವು ಎರಡು, ಇದು ಡಿ ಪಿ, ಇದು ಇದು ಅಣ್ಣ ಜವಾರಿ, ಪ್ಯೂರ್ ಜವಾರಿ ಅಣ್ಣ.
ಹಾಂ
ಇದು ಇದು ಒಂದೇ ದಿವಸಕ್ಕೆ ಎರಡು ಮರಿ ಒಮ್ಮೆ ಇದ್ದಿದ್ದು. ಇದು ಒಂದೇ ದಿವಸಕ್ಕೆ ಎರಡು ಮರಿ ಇದ್ದಿದ್ದು. ಇದು ಗ್ರೋತಿಂಗ್ ಡೇ ಡೇ ಬೈ ಡೇ ಜಾಸ್ತಿ ಇರುತ್ತಣ್ಣ. ಇದು ಗ್ರೋತಿಂಗ್ ಇರಲ್ಲ, ಯಾಕಂದ್ರೆ ಇದು ಪ್ಯೂರ್ ನಾಟಿ, ಪ್ಯೂರ್ ನಾಟಿ ಗ್ರೋ ಗ್ರೋ ಇರೋದಿಲ್ಲ ಅಣ್ಣ.
ಹ್ಮ್ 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 ಹ್ಮ್
ಇದು ಡಿ ಪಿ ಏನಿರುತ್ತಲ್ಲ, ನಿಮ್ ಮೂರ್ ತಿಂಗಳು ಅನ್ನೋಷ್ಟಿಗೆ ವೇಟ್ ಬಂದಿರ್ತೈತೆ ಅಣ್ಣ, ದೊಡ್ಡದಾಗಿರುತ್ತೆ.
ಹ್ಮ್ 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 ಹ್ಮ್
ಇದು ಅಷ್ಟಾಗೋದಿಲ್ಲ, ಇದು ನಿಮ್ಗೆ ಕಮ್ಮಿ ಬರುತ್ತೆ ವೇಟ್. ಇದೇ ಡಿಫ್ರೆನ್ಸ್ ಬರುತ್ತೆ ಅಣ್ಣ.
ಇದೇ ಡಿಫ್ರೆನ್ಸ್ ಬರುತ್ತೆ.
ಹಾ,
ಈಗ ನಾನು ನಾಟಿ ಕೋಳಿ ಯಾಕೆ ಸಾಕ್ಬೇಕು, ಈ ಡಿ ಪಿ ಯಾಕೆ ಸಾಕ್ಬೇಕು ನಾನು?
ನಾಟಿ ಕೋಳಿ ಯಾಕೆ ಸಾಕ್ಬೇಕು, ಡಿ ಪಿ ಕೋಳಿ ಯಾಕೆ ಸಾಕ್ಬೇಕಂದ್ರೆ, ನೀವು ಇವಾಗ ದೊಡ್ಡ ಫಾರ್ಮರ್ ಇರ್ತೀರಣ್ಣ, ನಿಮಗೆ ಒಂದು ನಿಮ್ ಮೂರ್ ತಿಂಗಳಲ್ಲಿ ನಿಮ್ ಫಾರ್ಮ್ ಎಲ್ಲ ಸ್ವಚ್ಛ ಆಗ್ಬಿಡ್ಬೇಕು. ಅಂದ್ರೆ ನೀವು ಮೊಟ್ಟೆ ಇದ್ರ ಮಾ ಇದು ಮಾಂಸದ ಪರ್ಪಸ್ ಮಾಡ್ಬೇಕು. ನಿಮ್ ಮೊಟ್ಟೆ ಬೇಕು, ನಮ್ ಮೊಟ್ಟೆನೂ ಬೇಕು, ಮಾಂಸನೂ ಬೇಕಂದ್ರೆ ಇದು ನಾಟಿ ಕೋಳಿ ಮಾಡ್ಬೇಕು. ಯಾಕಂದ್ರೆ ಇದು ಮೊಟ್ಟೆನೂ ಇಡುತ್ತೆ, ಇದನ್ನು ಮಾಂಸಕ್ಕೂ ಬರುತ್ತೆ ಅಣ್ಣ. ಇದು ಇದು ಮೊಟ್ಟೆ ಇಡುತ್ತೆ. ವರ್ಷಕ್ಕೆ ಏನಿಲ್ಲ ಅಂದ್ರು ನೂರ ಎಂಬತ್ತಿಂದ ನೂರ ಅರವತ್ತು ಮೊಟ್ಟೆ ಇಡುತ್ತೆ dp cross. ಇದು ಸೇಮ್ ಅಣ್ಣ, ಇದು ನೂರ ಹತ್ತಿಂದ ನೂರ ಎಂಬತ್ತು ಮೊಟ್ಟೆ ಇಡುತ್ತೆ. ಇದು dp cross ಅಂದ್ರೆ ಡ್ಯುವಲ್ ಪರ್ಪಸ್ ಅಣ್ಣ. ಡ್ಯುವಲ್ ಪರ್ಪಸ್ ಅಂದ್ರೆ ಮೊಟ್ಟೆಗೂ ಬರುತ್ತೆ, ಇವಾಗ ಇದು ಮಾಂಸಕ್ಕೂ ಬರುತ್ತೆ ಅಣ್ಣ.
ಇದ್ರದ್ದು ಫುಡ್ ಯಾವ ಥರ ಕೊಡ್ಬೇಕಣ್ಣ ನಾನು?
ಇದ್ರದ್ದು ಅಣ್ಣ ಮೂರ್ ಟೈಪ್ ವೆರೈಟಿ ಬರುತ್ತೆ ಅಣ್ಣ ಫುಡ್ ಇದ್ರದ್ದು. ಸ್ಟಾರ್ಟ್ರು, ಫ್ರೀ ಸ್ಟಾರ್ಟ್ರು ಅಂತ ಒಂದು, ಫಿನಿಶರ್ ಅಂತ ಬರುತ್ತೆ ಅಣ್ಣ. ಇವಾಗ ಮರಿ ಈಗ ಒನ್ ಡೇಲಿಂತ್ರ ಒಂದ್ ವೀಕ್ ಮಟ ಅಣ್ಣ, ಒಂದ್ ವೀಕ್ ಒಂದ್ ಮಂತ್ ಮಟ ಅಣ್ಣ. ಇವಾಗ ಫ್ರೀ ಸ್ಟಾರ್ಟರ್ ಅಂತ ಕೊಡ್ತೇವೆ ಅಣ್ಣ. ಯಾಕಂದ್ರೆ ಅದು ಜಿನಗ್ ಅಂತ ಇರುತ್ತೆ ಅಣ್ಣ. ಯಾಕಂದ್ರೆ ತಿನ್ನಕ್ಕೆ ಬಾಯಲ್ಲಿ ಬಾಯಿಗೆ ಹೋಗಲ್ಲ ಅದು, ಅದಕ್ಕೆ ಅದು ಪೂರ ಜಿನಗಿರುತ್ತೆ, ಅದು ಫ್ರೀ ಸ್ಟಾರ್ಟರ್ ಕೊಡ್ತೇವೆ. One month after one month ಆದ್ಮೇಲೆ ನಾವು ಅದನ್ನ ಸ್ಟಾರ್ಟರ್ ಕೊಡ್ತೇವೆ ಅಣ್ಣ. ಯಾಕೆ ಸ್ವಲ್ಪ ದಪ್ಪ ಬರುತ್ತೆ, ಬಾಯಿ ದೊಡ್ಡದಿರುತ್ತೆ ಅಣ್ಣ, ತಿನ್ನಕ್ಕೆ ಆಗ್ತಿರತ್ತೆ, ಅದು ದೊಡ್ಡದು ಕೊಡ್ತೇವೆ ಅಣ್ಣ. ಹಂಗೆ ಎರಡು ತಿಂಗಳಾದ್ಮೇಲೆ ಆಮೇಲೆ ಫಿನಿಶರ್ ಅಂತ ಬರುತ್ತೆ ಅಣ್ಣ. ಫಿನಿಶರ್ ಅದು ಪೂರ ದೊಡ್ಡದಿರುತ್ತೆ ಅಣ್ಣ, ದೊಡ್ಡ ಸೈಜ್ ಇರುತ್ತೆ, ಆಟೋಮೆಟಿಕ್ ಆರಾಮ್ ತಿಂತೈತೆ ಅಣ್ಣ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಮೂರು ವೆರೈಟಿ ಬರುತ್ತೆ ಅಣ್ಣ ಫುಡ್ ಇದ್ರದ್ದು.
ಹ್ಮ್ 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 ಇದ್ರ ಮಾರ್ಕೆಟಿಂಗ್ ಹೆಂಗಿರುತ್ತಣ್ಣ?
ಎದ್ರದಣ್ಣ?
ಈ ಡಿ ಪಿ ಇದನ್ನ ಮಾರ್ಕೆಟಿಂಗ್ ಹೆಂಗಿರುತ್ತೆ?
ಡಿ ಪಿ ಅಣ್ಣ. ಇದ್ರದ್ದು ಮಾರ್ಕೆಟಿಂಗ್ ಹೆಂಗೈತೆ ಅಂದ್ರೆ ಅಣ್ಣ, ಜನ ಇವಾಗ ಅಣ್ಣ ಎಲ್ಲಾರು ಜನ ನಮ್ ಜನ ಏನಂತಾರಣ್ಣ, ಫಾರಂ ಕೋಳಿ ಅಟ್ರಾಕ್ಟ್ ಆಗ್ಯಾರಣ್ಣ. ಯಾಕಂದ್ರೆ ಅದು ನಲವತ್ತೆರಡು ದಿವಸಕ್ಕೆ ದೊಡ್ಡದಾಗ್ಬಿಡುತ್ತೆ, ಅದು ಬೇಗ ಕುದಿಯುತ್ತೆ ಅಂತಂದು. ಇದು ಜವಾರಿನ ಜವಾರಿನ ಯಾಕೆ ಇಷ್ಟಪಡಲ್ಲ ಅಂದ್ರಣ್ಣ, ಇದು ಕುದ್ಸಕ್ ಲೇಟ್ ಆಕೈತಿ ಅಂತಂದು ಇದು ಡಿಲೇ ಮಾಡ್ತಾರೆ. ಯಾಕಂದ್ರೆ ಇದಣ್ಣ ಇದ್ರಲ್ಲಿ ಮೇನ್ ಪೂರಾ ಆರ್ಗ್ಯಾನಿಕ್ ಇರುತ್ತಣ್ಣ, ಪೂರಾ ಹೆಲ್ದಿ ಫುಡ್ ಇರುತ್ತೆ. ಇದನ್ನ ತಿಂದ್ರೆ ಪ್ರೋಟೀನ್, ಕ್ಯಾಲ್ಸಿಯಂ ಎಲ್ಲ ಇರುತ್ತಣ್ಣ. ನಾವು ಈಗ ನಾನು ಜಿಮ್ ಮಾಡ್ತೇಣ, ಈಗ ನನಗೂ ಒಳ್ಳೆ ಫುಡ್ ತಿಂದ್ರೆ ನನ್ನ ಜಿಮ್ಮಿಂದ ಇದು ಬರುತ್ತಲ್ಲ, ಪ್ರೋಟೀನ್ ಸಿಗುತ್ತಲ್ಲ. ಇವಾಗ ಕಸ ತಿನ್ನಕ್ಕಿಂತ ತುಸ ತಿನ್ಬೇಕಂತ ನಮ್ ಹಿರಿಯರು ಹೇಳ್ತಾರಣ್ಣ. ಹಂಗೆ ಕಾಸ್ಟ್ಲಿ ಆದ್ರೂ ಚಿಂತಿಲ್ಲ ಅಣ್ಣ, ನಾಟಿ ಕೋಳಿ ತಿನ್ಬೇಕಣ್ಣ.
ಹ್ಮ್ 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 ನನಗೇನು ಲಾಭ ನಿರೀಕ್ಷೆ ಮಾಡ್ಬೋದಣ್ಣ ಡಿ ಪಿಗೆ? ನಾನು ಎಷ್ಟು ತೊಗೊಂಡ್ರೆ ನನಗೆ ಲಾಭ ನಿರೀಕ್ಷೆ ಮಾಡ್ಬೋದಣ್ಣ?
ಅಣ್ಣ ದುಡ್ಡು ಕೊಡೋಕ್ಕಿಂತ ನಾವು ಬಾಡಿ ಹೆಲ್ತ್ ನೋಡ್ಕೋಬೇಕಣ್ಣ. ಈಗ ನಾವು ದುಡ್ಡು ಕೊಟ್ಟೇವ ಅಂದ್ರೆ ಬರೇ ದುಡ್ಡು ಹೋಗ್ಬಿಡ್ತಾಣ, ಇವತ್ತಿರುತ್ತೆ ನಾಳೆ ಹೋಗುತ್ತಣ್ಣ ದುಡ್ಡು.
ಹಾಂ
ಇವಾಗ ನಾವು ಚಲೋದ ರೊಕ್ಕ ಕೊಡೋದು ಕರೆ ಅಂತಂದ್ರಣ್ಣ ಚಲೋ ತಿನ್ಬೇಕಣ್ಣ.
ತಿಂದ್ವಿ ಅಂದ್ರೆ ನಮ್ಮ ಬಾಡಿ ಚಲೋ ಆಗ್ಬೇಕಣ್ಣ. ನಮ್ಮ ಬಾಡಿ ಹೆಲ್ತಿ ಹೆಲ್ತಿ ಚಲೋ ಇರ್ಬೇಕು.
ಹ್ಮ್ ಹ್ಮ್
ಈಗ ನಾವು ತಿಂದೇವಪ್ಪ ಅಂದ್ರೆ ನಮ್ಮ ಹೆಲ್ತಿಗೆ ಇರ್ಬೇಕು, ನಮ್ ತೃಪ್ತಿ ಆಗ್ಬೇಕು. ಈಗ ತಿಂದೇವು ಸ್ಪಂಜ್ ಗಿಂಜ್ ತಿಂದೇವು ಅಂದ ಆಗ್ಬಾರ್ದಣ್ಣ. ಈಗ ಬಾಯ್ಲರ್ ನೋಡೋಣ, ತಿಂದಿದ್ರೆ ಸ್ಪಂಜ್ ತಿಂದಂಗ ಆಗತ್ತೆ.
ನಾಟಿ ಕೋಳಿ ಸಾಕೋದ್ ಬೆಟರಾ ಅಥವಾ ಡಿ ಪಿ ಸಾಕೋದ್ ಬೆಟರಾ?
ಇವಾಗ ನೋಡ್, ಬೆಟರ್ ಅಂದ್ರಣ್ಣ ನೀವು ಫಾರ್ಮಿಂಗ್ ಮಾಡ್ತೀನಿ ಅಂದ್ರಣ್ಣ dp cross ಮಾಡೋದು ಬೆಟರ್ ಅಣ್ಣ.
ಯಾವ್ದು ಸಾಕಿದ್ರೆ ನನಗೆ ಬೆಟರ್?
ಇಲ್ಲ ನಾ ಮೊಟ್ಟೆ ಪರ್ಪಸ್ ಮಾಡ್ಬೇಕಂದ್ರಣ್ಣ, ಮಾಂಸ ಪರ್ಪಸ್ ಮಾಡ್ಬೇಕಂದ್ರೆ ನಾಟಿ ಬೆಟರ್ ಅಣ್ಣ.
ಹ್ಮ್ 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 ಇದ್ರ ಮಾರ್ಕೆಟಿಂಗ್ ಯಾವ ಥರ ಇರುತ್ತೆ ಅಣ್ಣ ಇದ್ರದ್ದು?
ಇವಾಗ ನೋಡೋಣ, ಈಗ ಡಿ ಪಿ ಹೆಂಗಂದ್ರಣ್ಣ, ಈಗ ದೇವ್ರಿಗಂತೂ ಮಾಡಿರ್ತಾರಣ್ಣ, ಈಗ ಬ್ಯಾಟಿ ಬೀಳ್ತಿರ್ತಣ್ಣ, ಎಲ್ಲಾ ದೇವಿಗೆ ವಾರ ಗೀರ ಹಿಡ್ದಿರ್ತಾರಣ್ಣ. ಅವಾಗಂತೂ ನಿಮ್ದು ಏನೇ ಎಲ್ಲೇ ಇದ್ರು ನಿಮ್ ಕಡೆ ಹುಡುಕೊಂಬಂದು ಒಯ್ತಾರಣ್ಣ. ನಾವು ನಿಮ್ ನಮ್ ಕಡೆ ಡೀಲರ್ ಅದಾರಣ್ಣ, ಚಲೋ ಚಲೋ ಡೀಲರ್ ಅದಾರ. ನಿಮ್ ಫಾರ್ಮಿಗೆ ಬರ್ತಾರಣ್ಣ, ಫಾರ್ಮಿಗೆ ಬಂದು ಅವರೇ ಲಿಫ್ಟಿಂಗ್ ಮಾಡಿ ಅವರೇ ತೊಗೊಂಡ್ ಹೋಗ್ತಾರಣ್ಣ. ನಿಮ್ ಮಾಡುವಂಥದ್ದು ಏನಿರೋದಿಲ್ಲ ಅಣ್ಣ. ಬರೋದು ನಿಮ್ ಮರಿ ನಿಮ್ ನೋಡ್ತಾರಣ್ಣ, ಹೆಲ್ದಿ ಇದ್ದು ಚಲೋ ಇದ್ದು ಅಂದ್ರೆ ಅವರೇ ಬಂದು ಲಿಫ್ಟಿಂಗ್ ಮಾಡ್ಕೊಂಡು ಹೋಗ್ತಾರಣ್ಣ.
ಹ್ಮ್ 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 ಈಗ ನಾನು ನಿಮ್ಮ ಹತ್ರ ಬುಕ್ಕಿಂಗ್ ಯಾವ ಥರ ಮಾಡ್ಕೋಬೇಕಣ್ಣ ನಾನು?
ಅಣ್ಣ ನಮ್ ಕಡೆಯಿಂದ ಒನ್ ಡೇ ಮರಿನೂ ಸಿಗ್ತಾವಣ್ಣ, ಒನ್ ಮಂತಿನೂ ಸಿಗ್ತಾವಣ್ಣ. ನಮ್ ಕಡೆ ಒನ್ ಡೇ ಮರಿ ತೊಗೊಂಡ್ರಣ್ಣ ನಾವು ಚಲೋ ಕೊಡ್ತೇವಣ್ಣ. ನಮ್ ಕಡೆ ಕ್ವಾಲಿಟಿ ಮರಿ ಇರ್ತಾವಣ್ಣ. ಬೇರೆದವ್ರು ಕೊಡ್ಬೋದಣ್ಣ, ಅವ್ರ ಅವ್ರವ್ರ ರೇಟ್ ಅವ್ರು ಕೊಡ್ತಾರಣ್ಣ. ನಮ್ ರೇಟ್ ನಮ್ದು ಹಿಂಗಿರುತ್ತಣ್ಣ. ಯಾಕಂದ್ರಣ್ಣ ನಮ್ಮ ಮರಿ ಮರಿ ಕ್ವಾಲಿಟಿ ಇರ್ತೈತಣ್ಣ. ಈಗ ಮರಿ ತಗೊಂಡ್ಮೇಲೆ ಅವ್ರ ಯಾರೋ ನಾವ್ ಯಾರೋ ಆಗಲ್ಲ. ಈಗ ನಮ್ಮ ಮರಿ ಕಸ್ಟಮರ್ ಕೂಡ ಹೆಂಗಿರ್ಬೇಕಣ್ಣ, ಬರೇ ಬಿಸ್ನೆಸ್ ಏನಣ್ಣ, ಬರೇ ರೊಕ್ಕದ ಸಮಯ ರೊಕ್ಕದ ಸಂಬಂಧ ಆಗೋದಿಲ್ಲ ಅಣ್ಣ. ಅವ್ರ ಕಡೆ ನಮ್ ಕಡೆ ಬಾಂಧವ್ಯ ಇರ್ಬೇಕಣ್ಣ. ಯಾಕಂದ್ರಣ್ಣ ನಮ್ ಕಡೆ ಮರಿ ಒಯ್ದಿರ್ತಾರಣ್ಣ, ಅವರು ರೊಕ್ಕ ರೊಕ್ಕನೇ ಅಣ್ಣ. ಮರಿ ನಮ್ ಕಡೆ ಒಯ್ದಾರಂದ್ರಣ್ಣ, ತಗೊಂಡ್ ಹೋದ್ಮೇಲೆ ಅವ್ರ ಯಾರು ನಾವ್ ಯಾರು ಆಗಲ್ಲ. ಅವ್ರ ನಾವು ಫೀಡ್ಬ್ಯಾಕ್ ಕೊಡ್ತಿರ್ತೇವಣ್ಣ, ಹಿಂಗ್ ಹಿಂಗ್ ಮಾಡ್ರಿ, ಹಿಂಗ್ ಹಿಂಗಿಲ್ಲ. ಯಾಕಂದ್ರೆ ನಾಲೆಜ್ ಇರೋದಿಲ್ಲ ಅವ್ರಿಗೂ ಪಾಪ. ಈಗ ಅವರು ದುಡ್ಡು ಖರ್ಚು ಮಾಡಿ ನಮ್ ಕಡೆ ಒಯ್ದಿರ್ತಾರ ಅಂದ್ರೆ ಅವ್ರಿಗೂ ಗೊತ್ತಾಗ್ಬೇಕಲ್ಲ ಅಣ್ಣ, ಏನ್ ಮಾಡ್ಬೇಕು ಏನಿಲ್ಲ ಅಂತಂದ. ಅದಕ್ಕೆ ನಾವೆಲ್ಲ ಗೈಡ್ ಮಾಡ್ತಿರ್ತೇವಣ್ಣ ಅವ್ರಿಗೆ. ಎನಿ ಟೈಮ್ ಕಾಲ್ ಮಾಡಿದ್ರೆ ನಾವು ರೆಸ್ಪಾನ್ಸ್ ಮಾಡಿ ಅವ್ರಿಗೆ ಹೇಳ್ತೇವಣ್ಣ, ಈ ಟೈಪ್ ಮಾಡ್ರಿ, ನಿಮ್ಗೆ ಯಾರು ಹೋಗಿ ಬಂದ್ರೆ ನಾವು ಹೇಳ್ತೇವಿ ಅಂತಂತ ಹೇಳ್ತಿರ್ತೇವಣ್ಣ.
ಹ್ಮ್ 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 ಈಗ ತಗೊಂಡು ಹೋದ್ಮೇಲೆ ಅವ್ರಿಗೂ ಅವ್ರ ನಡುವೆ ನಿಮ್ಮ ನಡುವೆ ಯಾವ ಥರ ಬಾಂಧವ್ಯ ಇರುತ್ತಣ್ಣ?
ಅಣ್ಣ ನಮ್ ಕಡೆ ಸುಮಾರು ಜನ ಒಯ್ದಾರಣ್ಣ, ಇವು ಒಬ್ರಿಬ್ರು ಅಂತಲ್ಲ ಅಣ್ಣ, ಭಾಳ ಮಂದಿ ಒಯ್ದಾರಣ್ಣ. ಅವ್ರ ಕಡೆ ನಾವು ಈಗೂ ಫೋನ್ ಹಚ್ಚಿದ್ರೆ ಅವ್ರು ನೀವು ಬೇಕಾ ನಾವು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇವಣ್ಣ ಅವ್ರು ನಿಮ್ದು, ಅವ್ರ ಕೂಡ ಮಾತಾಡ್ರಣ. ಹಿಂಗ್ ಉಣಕಲ್ ಹುಡುಗರು ಬಂದಿದ್ರ ನಮ್ಗೆ ಹಿಂಗ್ ಕೋಳಿ ಮರಿ ಕೊಟ್ಟಾರ ಅಂತ ಕೇಳ್ರಣ. ನಮ್ ಕಡೆ ಕೇಳೋಕ್ಕಿಂತ ಅವ್ರ ಕಡೆ ಕೇಳೋದು ಬೆಟ್ರಣ್ಣ. ಯಾಕಂದ್ರ ನಾವು ನೂರ್ ಹೇಳ್ಬೋದಣ್ಣ. ಈಗ ಅವ್ರಿಗೆ ಡೈರೆಕ್ಟ್ ಅವ್ರಿಗೆ ಕೇಳಿದ್ರೆ ನಿಮ್ಗೆ ಗೊತ್ತಾಗತ್ತಣ್ಣ, ಹೆಂಗ ಏನ್ ಮಾ ಹೆಂಗ್ ಹೆಂಗ್ ಟ್ರೀಟ್ ಮಾಡ್ಯಾರ ಹುಡುಗರು, ಹೆಂಗ್ ನಿಮ್ ಕೂಡ ಹೆಂಗ್ ನಡ್ಕೊಂಡಾರ, ಏನ್ ಮಾಡ್ಯಾರ ಅಂತಂದ್ ಅವ್ರಿಗೂ ಗೊತ್ತಾಕೈತ.
ಹ್ಮ್ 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 ನಿಮಗೆ ಯಾಕೆ ಈ ಡಿ ಪಿ ಕೋಳಿ ಮತ್ತೆ ನಾಟಿ ಕೋಳಿ ಮಾಡ್ಬೇಕನ್ಸ್ತು? ಬೇರೆ ಉದ್ಯೋಗ ಮಾಡ್ಬೋದಾಗಿತ್ತಲ್ಲ?
ನೋಡೋಣ, ಜನಕ್ಕೊಂದು ಇದು ಟೇಸ್ಟ್ ಕೊಡ್ಲಿ ಅಂತಣ್ಣ, ಒಂದ್ ಜನಕ್ಕೊಂದು ಇದು ಆರೋಗ್ಯ ಆರೋಗ್ಯ ಚೆನ್ನಾಗಿರ್ಲಿ ಅಂತಂದ್ ಕೊಡೋದಣ್ಣ.
ಹ್ಮ್ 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 ಓಕೆಣ್ಣ, ತುಂಬ ಉಪಯುಕ್ತ ಮಾಹಿತಿ. ನಿಮ್ಮ ಬ್ರದರ್ಸ್ದು ಎಲ್ಲ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಹಾಕಿರ್ತೀನಿ.
ಹಾ
ಯಾರೇ ನಿಮ್ಮ ಕಡೆ ಕೋಳಿಗಳನ್ನ ತೊಗೊತೀನಿ, ನನಗೊಂದು ಒಳ್ಳೆ ರೇಟಲ್ಲಿ ಹಾಕ್ಕೊಡಿ ಅಂದರೆ ಒಂದು ಒಳ್ಳೆ ರೇಟಲ್ಲಿ ಹಾಕ್ಕೊಡಿ.
ಹಾ
ಅವ್ರಿಗೆ ಯಾವುದೇ ಥರದ ಪ್ರಾಬ್ಲಮ್ ಬಂದರೂ ನೀವು ಮೂವರು ಇದ್ಕೊಂಡು ಸಾಲ್ವ್ ಮಾಡಿ ಒಂದು ರೈತರಿಗೆ ಒಂದು ಒಳ್ಳೇದಾಗಲಿ ಆಗೋ ಥರ ನಿಮ್ಮ ಫಾರ್ಮ್ ಕಡೆಯಿಂದ ಆಗಬೇಕು. ನಂದು ಏನಂದ್ರೆ ನಂದಿ ಟಿವಿ ಕರ್ನಾಟಕ ಕಡೆ ಇದೊಂದು ನಿಮ್ಮ ಕಡೆ ಕಳಕಳ ಮನವಿ ಅಷ್ಟೇ.
ಬರ್ಲಿ ಅಣ್ಣ, ನಮ್ ಕಡೆ ಫಾರ್ಮರ್ ಬಂದ್ರೆ ನಮಗೂ ಚಲೋ ಅಣ್ಣ. ನಮ್ ಕಡೆ ಭಾಳ ಜನ ಬಂದಿದ್ದಾರಣ್ಣ ಫಾರ್ಮರ್ಸ್. ನಾವ್ ಯಾರೋ ಅವ್ರ ಕೈ ಬಿಟ್ಟಿಲ್ಲ ಅಣ್ಣ, ಕೈ ಬಿಡೋದು ಇಲ್ಲ ಅಣ್ಣ. ನಮ್ ಕಡೆ ಬಂದು ನಂಬಿಕೆ ಇಟ್ಟು ನಮ್ ಕಡೆ ಬಂದಾರಂದ್ರ ಅಣ್ಣ, ನಾವು ಅವ್ರಿಗೆ ಆ ಟೈಪ್ ಟ್ರೀಟ್ ಮಾಡ್ತೇವಣ್ಣ. ಅವ್ರು ಒಟ್ಟ ಕೈ ಬಿಡಂಗಿಲ್ಲ ಅಣ್ಣ.
ಓಕೆ, thank you.